ಪ್ರಜಾಪ್ರಭುತ್ವ ಹಬ್ಬ ಈ ಚುನಾವಣೆಯಲ್ಲಿ ಈ ದೇಶದ ದಿಕ್ಕನ್ನು ದೆಸೆಯನ್ನು ಬದಲು ಮಾಡುವಂಥ ಚುನಾವಣೆಯಲ್ಲಿ ಈಗಾಗಲೇ ಮತದಾನ ಮಾಡಿ ಬಂದಿದ್ದೇನೆ. ಒಂದು ಪುಣ್ಯ ಕಾರ್ಯ ಅಂತ ಭಾವಿಸ್ತೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶ ಇವತ್ತು ಸನ್ಮಾನ್ಯ ನಮ್ಮ ನರೇಂದ್ರ ಮೋದಿಯವರು ದೇಶದ ಘನತೆಯನ್ನು, ಗೌರವವನ್ನು ಎತ್ತರಿಸುವಂಥ, ಬಿತ್ತರಿಸುವಂಥ ಕೆಲಸವನ್ನು ಬಹಳ ಸಮರ್ಥವಾಗಿ ಮಾಡ್ತಿದ್ದಾರೆ. ಹಾಗಾಗಿ ಇಡೀ ದೇಶ ಇವತ್ತು ಸಂಭ್ರಮ ಪಡೋದನ್ನು ನೋಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇಲ್ಲಿ ರಾಷ್ಟ್ರೀಯತೆ, ಅಭಿವೃದ್ಧಿ, ಧರ್ಮ ಇದನ್ನು ಮುಂದಿಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಮಾಡ್ತಾ ಇದೆ. ಹಾಗಾಗಿ ಒಳ್ಳೆಯ ಫಲಿತಾಂಶ ಬರ್ತಕ್ಕಂಥ, ವಿಶೇಷವಾಗಿ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಒಬ್ಬ ಸಮರ್ಥ ಅಭ್ಯರ್ಥಿ ಮತ್ತು ತಳಮಟ್ಟದ ಕಾರ್ಯಕರ್ತರು ಕೂಡ ಸಿಗುವಂಥ ಒಬ್ಬ ಯೋಗ್ಯತೆ ಉಳ್ಳಂಥ ಅಭ್ಯರ್ಥಿ, ಬಡ ಬಡತನದ ಬೇಗೆಯಿಂದ ಮುಂದೆದ್ದು ಮೇಲೆ ಬಂದಂಥವ್ರು. ಹಾಗೆ ವಿಶೇಷವಾಗಿ ನಮ್ಮ ಬದ್ಧತೆಗೆ, ಸಿದ್ಧಾಂತಕ್ಕೆ ಬದ್ಧರಾಗಿ ಬದುಕನ್ನು ಕಟ್ಟಿಕೊಂಡಂಥದ್ದು. ಆ ನಿಟ್ಟಿನಲ್ಲಿ ಅವರ ಮೇಲೆ ಅಪಾರ ವಿಶ್ವಾಸವನ್ನಿಟ್ಟು ಪಕ್ಷ ಅವರಿಗೆ ಒಂದು ಅಭ್ಯರ್ಥಿತನವನ್ನು ಘೋಷಣೆ ಮಾಡಿದೆ. ಹಾಗಾಗಿ ಇಡೀ ಜನಸಮೂಹ ಕೂಡ ಅವರ ಹಿಂದೆ ಅವರ ಸರಳತೆಯನ್ನು, ಅವರ ಜೀವನ ಶೈಲಿಯನ್ನು ಒಪ್ಪುವಂಥ ಕೆಲಸವನ್ನು ಈ ಜನ ಇವತ್ತು ಒಪ್ಪಿದ್ದಾರೆ. ಆ ನಿಟ್ಟಿನಲ್ಲಿ ವಿಶ್ವಾಸ ಇದೆ, ಅತ್ಯಂತ ಬಹುಮತದಿಂದ ಅವ್ರು ಗೆದ್ದು ಬರುವಂಥ ವಿಶ್ವಾಸ ನಮಗೆ ಇದೆ.
ಸರ್, ಹೇಗಿದೆ ಅಂದ್ರೆ ಬೂತ್ ಬೂತ್ ಹೋಗ್ತಾ ಇದ್ದೀರಿ?
ಇಲ್ಲ, ಪೂರಕ ವಾತಾವರಣ ಇದೆ, ಎಲ್ಲ ಕಡೆ ಪೂರಕ ವಾತಾವರಣ ಇದೆ. ಜನ ನಮ್ಮ ಜೊತೆ ಇದ್ದಾರೆ, ಜನ ಕೈ ಬಿಡಲಿಕ್ಕಿಲ್ಲ. ಎಲ್ಲ ಚುನಾವಣೆಗಿಂತಲೂ ಇದೊಂಥರ ಒಂದು ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಏನು ಹೇಳ್ತೀವಿ, ಹಾಗೆ ಇವತ್ತು ಜನ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಮತದಾನ ಮಾಡಲಿಕ್ಕೆ ಸಮರ್ಥರಿದ್ದೀವಿ ಅಂತೇಳಿ ಭಾವಿಸ್ತೀನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.